ರೀ ಬಂದ್ರ? ಬರ್ರಿ, ಎಲ್ಲಿ ಹೋಗಿದ್ರಿ?
ಇಲ್ಲೇ ಸ್ವಲ್ಪ ಜಮೀನ್ದು ಆ, ಅಳತೆ ಮಾಡೋಕ್ಕೆ ಬಸ್ತಿ ಕೊಟ್ಟಿದ್ನಲ್ಲ, ಅದಕ್ಕೆ ಅವ್ರೇನೋ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಹೊಲ್ತಕ್ಕೆ ಹೋಗಿದ್ದೆ, ಬರ್ತಾರೇನೋ ಅಂತ ನೋಡೋಣ ಅಂತನ. ಅವ್ರು ಫೋನ್ ಮಾಡಿದ್ರು, ಇವತ್ತು ಬರೋಕ್ಕಾಗಲ್ಲ ನಾಳೆ ಬರ್ತೀವಿ ಅಂತನ. ಹ್ಞೂ ಅದಕ್ಕೆ ಇನ್ನೇನು ಮಾಡೋದು ಅಂತ ಬಂದೆ ಕಣೆ ಸರೋಜ.
ಹೌದಾ, ಕುತ್ಕೊ ಬರ್ರಿ.
ಏನೇ ಸಮಾಚಾರ, ಇಷ್ಟೊಂದು ಖುಷಿಯಾಗಿದೆಯಾ? ಹಾಂ, ಎಲ್ಲಿ ಮನೆಗೆ ಯಾರು ಇಲ್ವೇನು ಮಕ್ಕಳು?
ಹೇ ಇಲ್ಲ ಕಣ್ರಿ, ನಮ್ ಕವಿತಾನು ಮತ್ತೆ ಚಂದ್ರನು ಹಾಸ್ಪಿಟ್ಲಿಗೆ ಹೋಗವ್ರೆ. ಹ್ಮ್ ನಂದಿನಿ ಬಂದಿದ್ಲು, ಅವಾಗ್ಲೇ ಹೋದ್ಲು. ಹಾ, ನೀನು ಬರ್ಲಿಲ್ವಲ್ಲ, ಆ, ಪಾಪನ್ ಬೇರೆ ಅಲ್ಲೇ ಬಿಟ್ಟು ಬಂದಿದ್ಲಂತೆ ಅವ್ರ ಅಜ್ಜಿ ತಗೆ, ಅದಕ್ಕೆ ಹೇ, ಹೋಗ್ತೀನಿ ಅಂತ ಹೋದ್ಲು. ಆಮೇಲೆ ಬರ್ತೀನಿ ಅಣ್ಣಯ್ಯರ ಹಾಸ್ಪಿಟ್ಲಿಂದ ಬಂದ್ಮೇಲೆ ಅಂತನ ಹೋದ್ಲು. ಹ್ಮ್.
ಹೌದಾ, ಹಾಸ್ಪಿಟ್ಲಿಗ? ಯಾಕೆ, ಏನಾಯ್ತು? ಯಾರಿಗೇನಾಯ್ತು? ಚಂದ್ರಗ್ ಚೆನ್ನಾಗಿಲ್ವೋ ಅಥವಾ ಕವಿತನ್ಗೋ?
ಅಯ್ಯೋ ರೀ, ಇಬ್ರಿಗೂ ಏನೂ ಆಗಿಲ್ಲ, ಇಬ್ರು ಚೆನ್ನಾಗೇ ಇದ್ದಾರೆ.
ಚೆನ್ನಾಗೇ ಇದ್ದಾರಾ? ಮತ್ತೆ ಆಸ್ಪತ್ರೆಗೆ ಏನಕ್ಕೆ ಹೋದ್ರು? ಹಾಂ, ಚೆನ್ನಾಗಿದ್ಮೇಲೆ?
ಹ್ಮ್ ನಿಮ್ಗೆ ಅಷ್ಟು ಅರ್ಥ ಆಗಲ್ಲಪ್ಪ. ಹಾಸ್ಪಿಟ್ಲಿಗೆ ಯಾಕೆ ಹೋಗ್ತಾರೆ? ಹ್ಮ್ ಚೆನ್ನಾಗಿಲ್ದೇ ಇದ್ದೆ ಮಾತ್ರ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಹ್ಮ್.
ಮತ್ತಿನ್ನೇನು, ಆಸ್ಪತ್ರೆ ಇರೋದೇ ಅದಕ್ಕೆ ತಾನೇ. ಹುಷಾರಿಲ್ಲದೆ ಇದ್ದಾಗ ಹೋಗಿ ತೋರಿಸ್ಕೊಂಡು ಏನಾಗಿದೆ ಏನು ಎತ್ತ ಅಂತ ತಿಳ್ಕೊಂಡು ಮೆಡಿಸಿನ್ ತಾಂಬರಕ್ಕೆ ಹೋಗ್ತಾರೆ. ಹಾಂ, ಇನ್ನೇನು ಸುಮ್ಮ ಸುಮ್ಮನೆ ಹೋಗ್ತಾರೆ ಯಾರಾದ್ರೂ? ಹಾಂ.
ಅಲ್ಲ, ನೀವ್ ಹೇಳೋದು ಒಂಥರ ಸರಿಯಾಗೇ ಐತೆ, ಆದ್ರೆ ಹುಷಾರಿಲ್ದೇ ಇದ್ದಾಗ ಅಷ್ಟೇ ಹೋಗಲ್ಲ. ಬಸ್ರಿಯವರು, ಬಾಣ್ತಿಯವರು, ಆಮೇಲೆ ಪ್ರೆಗ್ನೆಂಟ್ ಆಗಿರೋರು, ಚೆಕಪ್ ಮಾಡಿಸ್ಕೊಳ್ಳೋರು ಎಲ್ಲ ಹೋಗ್ತಾರೆ. ಹ್ಮ್ ಅಷ್ಟು ಗೊತ್ತಾಗಲ್ಲ ನಿಮ್ಗೆ ವಯಸ್ಸಾದ್ರೂ.
ಹಂಗಾದ್ರೆ ತಾಯಿ ಆಗ್ತಾ ಇದ್ದಾರೆ, ಪ್ರೆಗ್ನೆಂಟ್ ಇರೋರು ಹೋಗ್ತಾರೆ ಅಂದರೆ ನಮ್ಮ ಕವಿತಾ ಏನಾದರೂ ಪ್ರೆಗ್ನೆಂಟಾ? ಹಾಂ, ಏನು ಹೇಳ್ತಾ ಇದೆಯಾ ಸರೋಜಾ? ನಿಜಾನಾ ನೀನು ಹೇಳ್ತಾ ಇರೋದು? ಹೇಳೆ ಬೇಗ.
ಈಗ ಅರ್ಥ ಆಯ್ತು ನೋಡ್ರಿ ನಿಮ್ ಬಾಣ್ಲಿ ತಲೆಗೆ. ಹ್ಮ್.
ಯಾಕೆ ಹಂಗಂತೀಯ? ನನ್ನ ತಲೆ ಚೆನ್ನಾಗೇ ಇತ್ತು ನಿನ್ನ ಮದುವೆ ಆಗೋದಕ್ಕೂ ಮುಂಚೆ. ನಿನ್ನ ಮದುವೆ ಆಗೇ ಆದೆ ತಲೆಗೆ ಒಂದು ಕೂದಲು ಬಿಡಲಿಲ್ಲ ನೀನು.
ನಾನೇನ್ರಿ ಮಾಡ್ದೆ? ನಿಮ್ ಕೂದಲು ಉದ್ರಿರೋದಕ್ಕೆ ನಾನ್ ಕಾರಣನ? ಹ?
ಮತ್ತಿನ್ನೇನು, ನೀನೇ ಕಾರಣ. ಮತ್ತೆ ನೀನು ಬಂದೇ ಬಂದೆ ನನ್ನ ತಲೆಗಂತೂ ಕೂದಲು ಉದ್ರುದ್ವೇ ಹೊರತು ಮತ್ತೆ ಹುಟ್ಲಿಲ್ಲ ಅವು. ಹಾಂ, ಹಂಗಾಗೋಯ್ತು.
ಆ ನಾನೇನ್ ಮಾಡ್ದೆ? ನಿಮ್ ಕೂದಲು ಏನ್ ಕಿತ್ತಾಕ್ತಿದ್ನ ದಿನ ಒಂದೊಂದ ಕೂತ್ಕೊಂಡು?
ಯಾವಾಗಲೂ ನನಗೆ ಅದನ್ನ ತಾಂಬ ಇದನ್ನ ತಾಂಬ, ಅದು ಮಾಡು ಇದು ಮಾಡು, ದುಡ್ಡು ಕೊಡು, ಒಡವೆ ಕೊಡಿಸು ಅಂತನ ತಲೆ ತಿಂದು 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 ಕೂದಲು ಉದ್ರೋದು. ಹಾಂ, ಹೆಂಗೋ ಸದ್ಯ ನನ್ನ ತಲೆ ಉಳ್ಕೊಂಟು ಅಷ್ಟೇನೆ. ಹಾಂ.
ಅಯ್ಯೋ, ತಮಾಷೆ ಮಾಡಿದ್ ಸಾಕು ಬಿಡ್ರಿ. ಹಾ ಹ್ಮ್ ನೀವ್ ಒಳ್ಳೆ. ಈಗ ನಮ್ಮಿಬ್ರದ್ದು ಮುಗ್ದೋಗೈತಿ, ಈಗ ಮಕ್ಕಳು ಯೋಚನೆ ಮಾಡ್ರಿ.
ಅಯ್ಯೋ, ಸುಮ್ಮನೆ ತಮಾಷೆ ಮಾಡಿದ್ದು ಬಿಡೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ಅಷ್ಟು ತಮಾಷೆ ಮಾಡಬಾರ್ದಾ? ಮನೆಯಾಗ ಹೆಂಗೂ ಯಾರು ಇಲ್ವಲ್ಲ, ಅದಕ್ಕೆ ಏನೋ ಒಂದು ಐದು ನಿಮಿಷ ತಮಾಷೆ ಮಾತಾಡ್ದಪ್ಪ. ಹ್ಞೂ, ನೀನ ತುಂಬಂತೀಯ.
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಬಿಡ್ರಿ, ತಮಾಷೆ ನನಗೂ ಗೊತ್ತು ನೀವು ತಮಾಷೆ ಮಾಡಿದ್ದು ಅಂತನ. ಹ್ಮ್ ನಮ್ಮ ಕವಿತಾ ಪ್ರೆಗ್ನೆಂಟ್ ಆಗಿದ್ದಾಳೆ. ಹಾ, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾನೆ ಚಂದ್ರ ತೋರ್ಸ್ಕೊ ಬರಕ್ಕೆ. ಆ, ಸೂರ್ಯ ಎಲ್ಲೋ ಹೋಗಿದ್ದಾನೆ, ಗಂಗಾ ಅವ್ರ ಅಮ್ಮನ ಮನೆಗೋ ಎಲ್ಗೋ ಹೋಗವಳೆ, ಯಾರೂ ಇಲ್ಲ. ಹ್ಮ್.
ಹೆಂಗೋ ಬಿಡು, ನಮ್ಮ ಮನೆಗೂ ಒಂದು ಪುಟ್ಟು ಪಾಪು ಬರುತ್ತಲ್ಲ, ಅಷ್ಟೇ ಸಾಕು. ಹ್ಞೂ.
ಅಣ್ಣ?
ಓ ಜಯಮ್ಮ, ಬಾ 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 ಕುಕ ಬಾ. ಏನು ಸಮಾಚಾರ? ಅಪರೂಪ ಆಯಿತು ನಮ್ಮ ಮನೆ ಕಡೆಗೆ ಬರೋದು. ಹಾಂ, ಹೆಂಗಿದೀಯಾ? ನಿನ್ನ ಗಂಡ ಎಲ್ಲಿ ಕಾಣಿಸೋದೇ ಇಲ್ಲ ಊರಾಗೆ, ಕೆಲ್ಸಕ್ಕೆ ಹೋಗ್ತಾನೆ ನಿನ್ನ ಗಂಡ?
ಹ್ಞೂ ಹೋಗ್ತೈತಯ್ಯಪ್ಪ. ಹಾ ಹಾ, ಯಾವ್ದೋ ರೈಸ್ ಮಿಲ್ಲಾಗೋ ಯಾವ ತಕ ಹೋಗುತ್ತೆ, ನಾನೇನ್ ಕೇಳಕ್ ಹೋಗಲ್ಲ. ಸಂಬಳ ಒಂದ್ ಸರಿಯಾಗಿ ತಂದು ಕೊಡ್ತಾನೆ ಅಯ್ಯಪ್ಪ, ಅಷ್ಟೇನಿ. ಹಾ, ತಂದು ಕೊಡ್ದಿದ್ರೆ ನೀನ್ ಬಿಡ್ಬೇಕಲ್ಲಮ್ಮ ಜಯಮ್ಮ. ಹಾ, <laughs> ನಿನ್ನಂತ ಹೆಂಡತಿ ಇದ್ಮೇಲೆ ಯಾವ ಗಂಡ ತಾನೇ ಸಂಬಳ ತಂದು ಕೈ ಕೊಡಲ್ಲ ಹೇಳು? ಹಾ, ಕೊಡ್ದಿದ್ರೆ ಅವನಿಗೆ ಮುದ್ದೆ ಇಕ್ಕಲ್ಲ ಅಂತ ಗೊತ್ತು, ಅದಕ್ಕೆ ತಂದು ಕೊಡ್ತಾನೆ. ಹ್ಮ್, ಹೆಂಗ ಬಿಡಮ್ಮ, ಹೆಂಗ್ ಗಂಡ ಹೆಂಗ ಬುದ್ಧಿವಂತ ಅದ. ಹಾ ಹೌದದ್ಕೆ. ಹ್ಮ್, ಮತ್ತೆ ಏನ್ ಸಮಾಚಾರ ಅಣ್ಣ? ಏನೋ ಖುಷಿ ಖುಷಿಯಾಗಿ ನೀನು ಅದ್ಗೇನೋ ಚೆನ್ನಾಗಿ ಮಾತಾಡ್ಕೊಂಡ್ ಕುತ್ಕೊಂಡಿದ್ದೀರಾ, ನಾನ್ ಬಂದು ನಿಮ್ಗೆ ಡಿಸ್ಟರ್ಬ್ ಮಾಡಿದ್ನೇನಪ್ಪ ಅಲ್ವೇ? ಹಾ,
ಅಯ್ಯೋ ಹಂಗೇನು ಇಲ್ಲ, ಬಾ ಜಯಮ್ಮ ಕುಕ ಬಾ. ನಾವೇನೇನು ಹೊಸ ಮದುವೆ ಗಂಡು ಹೆಣ್ಣ ಮಾತಾಡ್ಕೊಂಡು ಕುಕ್ಕಮ್ಮಕ್ಕಿ. ಹಾಂ ಬಾ ಬಾ. ಏನಮ್ಮ ಜಯಮ್ಮ ಸಮಾಚಾರ?
ಏನು ಇಲ್ಲ ಅಣ್ಣ, ಅದು ನಾನು ಐದ ಸೀಮೆಸ್ಗಳನ್ನ ತಂದಿದ್ದೀನಿ ಬ್ಯಾಂಕ್ನಾಗೆ ಲೋನ್ ಮಾಡಿಸಿ. ಹಾ, ನನ್ನ ಮಗ ಅಳಿಯ ಇಬ್ರು ಕಾತ್ಕೊಂಬತ್ತಾರೆ, ದಿನ ಹಾಲಾಕ್ತಾರೆ ಗೊತ್ತಾ?
ಓ ಹೌದಾ? ಓ ಸರಿ ಸರಿ ಸರಿ. ಆ, ಹಂಗೇನು ನೋಡಮ್ಮ, ಅಮೇರಿಕಾ ಅದು ಇದು ಅಂತ ಹೇಳ್ತಿದ್ದವನು ಇವತ್ತು ಹೊಸ ಮೆಸಕ್ಕೆ ನಿಂತ್ಕೊಂಡ್ಬಿಟ್ಟು ನಾನು ನಿನ್ನ ಅಳಿಯ. ಹಾಂ, ಎಂಥ ಮೋಸ ಮಾಡ್ಯವನವನು. ಹಾಂ, ಏ ಬಿಡಮ್ಮತ್ತ, ನೀವು ಅವನು ತಂದು ಮನೆಗೆ ಇಕ್ಕೊಂಡಿದ್ದೀರಲ್ಲ, ಇನ್ನಾನ ಜೈಲಿಗೆ ಕಳ್ಸೋದ್ ಬಿಟ್ಟು.
ಅಯ್ಯೋ ಅಣ್ಣ, ಜೈಲಿಗೆ ಕಳ್ಸಿದ್ರೆ ಜೈಲ್ನಾಗೆ ಮುದ್ದೆ ತಿಂದು ಆರಾಮಾಗಿರ್ತಾನೆ. ನಮಗಾಗಿರೋ ಮೋಸಕ್ಕೆ ಏನು ಲಾಭ ಸಿಕ್ತಂಗಾಗುತ್ತೆ? ಅದಕ್ಕೇನೆ ತಂದು ಹಸಮೇಸ ಕಿಕ್ಕಿರೋದು. ದುಡಿಲಿ ಹಸಮೇಸಿ ಸಗಣಿ ಬಾಸಿ ಹಾಲ್ ಕರ್ದು ಹಾಕ್ಲಿ, ನನಗೆ ಆದ್ರಾಗಾದ್ರೂ ಲಾಭ ಮಾಡ್ಕೊಡ್ಲಿ ಅಂತಾನ. ಹಾ, ಈಗ ಅವ್ನು ಬಂದಿರೋದ್ರಿಂದನ ನನ್ನ ಮಗನೂನು ಬುದ್ಧಿವಂತಿಕೆಯಿಂದನ ಹಾಲ್ ಕರ್ದು ಹಾಲ್ ಹಾಕಿ ದಿವಸಕ್ಕೆ ನಲವತ್ತೈದರಿಂದ ಐವತ್ತು ಲೀಟರ್ ಹಾಲ್ ಹಾಕ್ತಾರೆ ಗೊತ್ತಾ? ಆ, ಈ ವರ್ಷ ಹಾಲ್ನ ಜಾಸ್ತಿ ನಾನೇ ಹಾಕೋದು. ಹ್ಮ್, ನೀನು ನನಗೆ ಪ್ರಶಸ್ತಿ ಕೊಡ್ಬೇಕು ಈ ವರ್ಷ, ಅದನ್ನೇ ಹೇಳೋಣ ಅಂತ ಬಂದೆ. ಹಾ, ಆಮೇಲೆ ಏನನ ಕಿತಾಪತಿ ಮಾಡ್ಗಿಡಿಯ ನೀನೇ ತಾನೇ ಅದಕ್ಕೆ ಅಧ್ಯಕ್ಷ ಆಗಿರೋದು. ಹಾ,
ಓ ಅದನ್ನ ಹೇಳಕ್ ಬಂದ್ಯಾ? ಅಯ್ಯೋ ಅದ್ರಾಗ ಏನೈತಮ್ಮ ಜಯಮ್ಮ, ಬುಕ್ನಾಗೆ ಇರುತ್ತೆ ಎಲ್ಲನ ರೆಕಾರ್ಡ್ಸು ಬರ್ದಿರ್ತಾರೆ, ಯಾರ್ಯಾರು ಎಷ್ಟೆಷ್ಟು ಲೀಟ್ರ್ ಹಾಕ್ತಾರೆ ಅಂತನ. ಯಾರು ಈ ವರ್ಷ ಯಾರು ಅತಿ ಹೆಚ್ಚು ಹಾಲು ಹಾಕ್ತಾರೋ ಅವ್ರಿಗೆ ಪ್ರಶಸ್ತಿ ಕೊಡೋದು. ಹೋದ ವರ್ಷ ನಮ್ಮ ಅಳಿಯ ಆ, ಪ್ರಶಸ್ತಿ ತಗೊಂಡಿದ್ದ, ಹಾಲು ಚೆನ್ನಾಗಿ ಕರ್ದು ಹಾಕಿ. ಈ ವರ್ಷ ನಿನ್ನ ಮಗ ಸೊಸೆ ನಿನ್ನ ಮಗನೂ ಅಳಿಯನೂ ಹಾಕ್ತಾರೆ ಅಂದರೆ ಅವ್ರಿಗೆ ಕೊಡೋಣ ಬಿಡು ಪ್ರಶಸ್ತಿನ, ನೀನು ಯಾಕೆ ತಲೆ ಕೆಡ್ಸ್ಕತ್ತೀಯ?
ಹ್ಞೂ, ಮತ್ತೆ ನಾವೇ ಮಾ ಜಾಸ್ತಿ ಹಾಲು ಹಾಕೋದು. ಈಗ ನಂದಿನಿಯವರು ಕಡಿಮೆ ಕರಿತಾ ಇದ್ದಾವಂತೆ ಹಾಲು. ಹಾ, ಅದಕ್ಕೆ ಆಮೇಲೆ ಮಗಳು ಅಂತಾನ, ಮಗಳು ಅಳಿಯ ಚೆನ್ನಾಗಿದ್ದಾರೆ ಅಂತಾನ, ಅವ್ರಿಗೆ ಕೊಟ್ಕಿಟ್ಟಿಯ ನೀನು ಅಂತಾನ. ಹಾ, ಹಂಗ.
ಅಯ್ಯೋ ನನಗೆ ತಂಗಿ ಬೇರೆ ಅಲ್ಲ, ಮಗಳು ಬೇರೆ ಅಲ್ಲ ಬಿಡಮ್ಮ ಜಯಮ್ಮ. ಯಾರು ಅದ್ರಾಗೆಲ್ಲ ರಾಜಕೀಯ ಮಾಡೋಕ್ಕಾಗುತ್ತಾ? ಸಂಬಂಧಿಕರು ಅದು ಇದು ಅಂತ ನೋಡೋಕ್ಕಾಗುತ್ತಾ? ನಿನಗಿಂತ ಜಾಸ್ತಿ ಯಾರನ್ನ ಬೇರೆಯವ್ರ ಹಾಲು ಹಾಕಿದ್ರೆ ಅವ್ರಿಗೆ ಕೊಡಬೇಕಾಗುತ್ತೆ ಪ್ರಶಸ್ತಿನ. ಹಾಂ, ನಮ್ಮರು ಅಂತ ಕೊಡಕ್ಕೆ ಬರಲ್ಲ ಹಂಗೆಲ್ಲನ.
ಅಲ್ಲ ಅದು ಸರಿನೇ, ಆದ್ರೂನು ಹೆಂಗೋ ಹೇಳೋಗಣ ಅಂತ ಬಂದೆ. ಹಾ
ಆಯ್ತಮ್ಮ, ಹೇಳಿದ್ದು ಒಳ್ಳೇದಾಯ್ತು.
ಓ ಕವಿತಾ, ಚಂದ್ರು ಬಂದ್ರ? ಬರ್ರಿ. ಏನ್ ಹೇಳಿರು ಡಾಕ್ಟ್ರು? ಏನು ಇಲ್ಲ ಅತ್ತೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು. ಹ್ಮ್, ಯಾಕೆ ಏನಾಯ್ತು? ಯಾಕೆ ಹಾಸ್ಪಿಟ್ಲಿಗೆ ಹೋಗಿದ್ರೆ? ಏ ಕವಿತಾ, ಚಂದ್ರು ಚೆನ್ನಾಗಿಲ್ವಾ? ಅವ್ರಿಗೇನು ಆಗಿಲ್ಲ, ನನಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊ ಬರೋಣ ಅಂತ ಹೋಗಿದ್ದೆ. ನಿನಗ ಯಾಕೆ ಏನಾತೆ? ಏನೋದಂಗ್ ನಗ್ತಲೇ ಬರ್ತಾ ಇದೀಯಾ?
ಓ ಜಯಮ್ಮ, ಅದು ಹುಷಾರಿಲ್ಲದಕ್ಕೆಲ್ಲ ಹೋಗಿರೋದು. ನೀನು ನಿಮ್ಮ ಅಣ್ಣಯ್ಯ ಒಂದೇ ನೋಡು, ಹುಷಾರಿಲ್ಲದೆ ಮಾತ್ರ ಆಸ್ಪತ್ರೆಗೆ ಹೋಗ್ತಾರಾ? ನಮ್ ಕವಿತಾ ಬಸ್ರಿ, ಅದಕ್ಕೇನೆ ಬೆಳಗ್ಗೆ ವಾಂತಿ ಮಾಡ್ಕಂತಿದ್ಲು. ಅದಕ್ಕೆ ಹೆಂಗನಾಗ್ಲಿ ಹೋಗಿ ಒಂದ್ಸಲ ಡಾಕ್ಟರ್ ಹತ್ರ ಚೆಕಪ್ ಮಾಡ್ಸ್ಕೊಂಬರ್ರಿ ಅಂತ ಕಳ್ಸಿದ್ದೆ, ಅದನ್ನ ಹೇಳ್ತಾ ಇದ್ದಾಳೆ. ಹ್ಮ್, ಅಷ್ಟೇನೆ. ಓಹೋ, ಬಸ್ರಿನೇನೆ ಕವಿತಾ, ಎಷ್ಟು ತಿಂಗಳ ಇವಾಗ? ಈಗ ಎರಡು ತಿಂಗಳಾಗ ನಡೀತಾ ಐತೆ ಆಂಟಿ. ಹಾ, ನೀವ್ ಯಾವಾಗ ಬಂದ್ರಿ? ಈಗ ತಾನೇ ಬಂದ್ಲು ಜಯಮ್ಮ. ಬರ್ರಿ ಕುಕ್ಕ ಬರ್ರಿ. ಚಂದ್ರು ಬಾರೋ ಇತ್ಲಾಗೆ. ಚಂದ್ರು ಇನ್ನೇನ್ ಹೇಳಪ್ಪ ಹೇಳಿದ್ರು?
ಏನೂ ಇಲ್ಲ, ಹಾಂ, ಸ್ವಲ್ಪ ಒಂದು ನಾಲ್ಕು ತಿಂಗಳು ಆಗೋವರೆಗೂ ಸ್ವಲ್ಪ ರೆಸ್ಟ್ ಕೊಡ್ರಿ, ಜಾಸ್ತಿ ಭಾರ ಎತ್ತಬೇಡ್ರಿ ಅಂತನ ಹೇಳಿದ್ದಾರೆ. ಹ್ಞೂ ಆಮೇಲೆ ಐರನ್ ಕಂಟೆಂಟ್ ಇರೋ ಟ್ಯಾಬ್ಲೆಟ್ಸ್ ಕೊಡ್ತಾರಂತೆ. ಇಲ್ಲೇ ಆಶಾ ವರ್ಕರು, ಆಶಾ ವರ್ಕರ್ನ ಕೇಳ್ರಿ, ವಿಚಾರಿಸ್ರಿ ಅಂತ ಅಂಗನವಾಡಿ ಮೇಡಮರು ಹೇಳಿದ್ರು. ಬರ್ತಾನ. ಹಾಂ, ಹಂಗೇನೆ ಹೆಸರೆಲ್ಲ ಬರ್ಸ್ಬೇಕಂತೆ ಅಂಗನವಾಡಿಲಿ, ಎಲ್ಲ ರೇಷನ್ ಎಲ್ಲ ಕೊಡ್ತಾರಂತೆ.
ಅಯ್ಯೋ, ಈಗಲೇ ಕೊಡ್ತಾರಂತ ಎರಡು ತಿಂಗಳಿಗೇನೆ? ಹ್ಞೂ ಆಂಟಿ, ನಾವ್ ಯಾವಾಗ ಬಸ್ರಿ ಅನ್ನೋದು ಕನ್ಫರ್ಮ್ ಆಗುತ್ತೋ ಅವಾಗಿಂದಾನೇ ಕೊಡಕ್ ಶುರು ಮಾಡ್ತಾರೆ. ಯಾಕೆ ನಿಮಗೆ ಗೊತ್ತಿಲ್ವಾ? ಎಲ್ರು ತಗಂತಾರಲ್ಲ ಬಸ್ರಿ ಆಂಟಿಯವರು ಎಲ್ಲನ. ಹಾ, ಈಗ ಈಗಿಂದ ನಾನು ದಿನ ಒಂದೊಂದು ಮೊಟ್ಟೆ, ಆಮೇಲೆ ಊಟ ಕೊಡ್ತಾರೆ ಅಂಗನವಾಡಿಲಿ. ಹೌದೇನು? ಹಂಗಾದ್ರೆ ಪುಕ್ಸಟ್ಟೆ ಮೊಟ್ಟೆ, ರೇಷನ್ನು, ಊಟ ಎಲ್ಲ ಸಿಗುತ್ತೆ ಅನ್ನು. ಹ್ಮ್, ಪರವಾಗಿಲ್ಲ, ಬಸ್ರಿ ಆಗಿ ಆದವ್ರಿಗೆ ಇದೊಂದು ಅವಕಾಶ ಅಲ್ವಿ? ಓ ಆಂಟಿ, ಅದೆಲ್ರಿಗೂ ಕೊಡ್ತಾರೆ ಬಸ್ರಿ ಆಗಿರೋರ್ಗೆ. ಯಾಕೆಂದ್ರೆ ಹಳ್ಳಿಲಿ ಕೆಲವರು ಪೌಷ್ಟಿಕಾಂಶ ಇರೋ ಅಂತ ಊಟ ತಿನ್ನಲ್ಲ, ಆಮೇಲೆ ಮೊಟ್ಟೆ ತಿನ್ನಲ್ಲ ಜಾಸ್ತಿನ. ಅದಕ್ಕೆ ಮಕ್ಕಳು ಏನಾದ್ರೂ ಕೊರತೆಯಿಂದನ ತೊಂದರೆ ಆಗೋದು ಬೇಡ ಅಂತ ಗೌರ್ಮೆಂಟಿಂದಾನೇ ಫ್ರೀಯಾಗಿ ಕೊಡ್ತಾರೆ ಎಲ್ಲನ. ಅಂಗನವಾಡಿಲಿ ತಿಂಗಳ ತಿಂಗಳ ಕೊಡ್ತಾರೆ. ದಿನ ನಾವೇ ಹೋಗಿ ಅಲ್ಲಿ ಊಟ ಮಾಡಿ ಬರ್ಬೇಕಂತೆ. ಮೊಟ್ಟೆನೂ ಕೊಡ್ತಾರೆ ಬೇಯಿಸ್ಬಿಟ್ಟು, ಅಲ್ಲೇ ತಿಂದು ಬರ್ಬೇಕು ಎಲ್ಲನ. ಹ್ಮ್.
ಅಯ್ಯೋ ಬಿಡಮ್ಮ, ನಮ್ಗೇನು ಕಮ್ಮಿ ಆಗೈತೆ ಅಲ್ಲಿ ಏನೋ ಹೋಗಿ ಊಟ ಮಾಡ್ಬರೋ ಅಂಥದ್ದೇನು ಇಲ್ಲ ಬಿಡು. ಯಾರಾದರೂ ಬಡವ್ರು ಅಂತಾರೋ ಇಸ್ಕೊಂಡು ಊಟ ಮಾಡಲಿ. ಹಾಂ.
ಅಯ್ಯೋ ಅಪ್ಪ, ಗೌರ್ಮೆಂಟಿಂದ ಎಲ್ಲರಿಗೂ ಕೊಡ್ತಾರೆ ಅಂದಮೇಲೆ ನಮಗೂ ಕೊಡ್ತಾರೆ, ಇಸ್ಕೊಳ್ಳೋಣ ಬಿಡು. ಫ್ರೀಯಾಗಿ ಸಿಗೋಂಥದ್ದನ್ನ ಯಾಕೆ ಬೇಡ ಅನ್ಬೇಕು ಹೇಳು? ಹಾಂ, ಯಾವುದು ಬೇಡ ಅನ್ಬಾರ್ದು ಸಿಗೋದನ್ನ.
ಹೌದು ಕಣ್ರಿ, ಯಾಕೆ ಬೇಡ ಅನ್ಲಿ ಬಿಡ್ರಿ, ಗೌರ್ಮೆಂಟಿಂದ ಕೊಡ್ತಾರೆ ಅಂದಮೇಲೆ. ಸರಿ ಸರಿ ಕಣೆ ಕವಿತಾ, ಹೋಗು ನೀನು ರೆಸ್ಟ್ ಮಾಡೋ, ಊಟ ಮಾಡಿ. ಹಾ, ಟ್ಯಾಬ್ಲೆಟ್ಸ್ ಏನೋ ನುಂಗಂಗಿದ್ರೆ ನುಂಗಿ ಮನೆಗೆ ಹೋಗು. ನೀನು ಜಾಸ್ತಿ ಏನು ಕೆಲಸ ಮಾಡಬೇಡ ಇನ್ಮೇಲೆ. ಎಲ್ಲನ ಗಂಗಂಗೆ ಹೇಳ್ತೀನಿ, ಎಲ್ಲಕ್ಕೆ ಮನೆ ಕೆಲಸನೂ ಮಾಡ್ತಾಳೆ. ನೀನು ಭಾರ ಎತ್ತ ಅಂತ ಕೆಲಸನೂ ಮಾಡಕ್ ಹೋಗ್ಬೇಡ. ಹಾ ಸರಿ ಅತ್ತೆ, ಆಯ್ತು.
ಸರೋಜಾ, ನಮ್ಮ ಜಯಮ್ಮ ಬಂದು ಎಷ್ಟೊತ್ತಾಯ್ತು? ಹಾಂ, ಹೋಗೊಂದು ಸ್ವಲ್ಪ ಕಾಪಿನಾದ್ರೂ ಕಾಸ್ಕೆ ಬರೋ ಹೋಗಿ. ಹಾಂ.
ಕಾಪಿ ಯಾಕ್ರಿ, ಊಟಕ್ಕೆ ಈಗ ಕೊಡ್ತೀನಿ ಬಿಡ್ರಿ, ಊಟ ಮಾಡ್ಕೊಂಡೆ ಹೋಗ್ಲಿ. ಜಯಮ್ಮ ಊಟ ಮಾಡಿ. ಬೇಡ ಅದಕ್ಕೆ ಊಟ ಗೀಟ ಏನೂ, ನನಗೆ ಟೈಮ್ ಆಗುತ್ತೆ, ಹೋಗ್ತೀನಿ.
ಇರತ್ತೆ, ಕಾಪಿನಾದ್ರೂ ಕುಡ್ದೋಗಿ ಅಂತೆ. ಹೋಗಮ್ಮ, ನನಗೊಂದು ಸ್ವಲ್ಪ ಇಟ್ಕೊಂಬ, ನಾನು ಕುಡಿಬೇಕು.
ಏನನ್ನ ಸ್ವೀಟ್ ತಂದೇನಪ್ಪ? ನಂದಿನಿ ಕೇಳ್ತಾ ಇದ್ಲು, ಅಣ್ಣಯ್ಯರ್ ಬಂದ್ರೆ ಅಂತ. ಇನ್ನ ಬಂದಿಲ್ಲಮ್ಮ ಅಂತಂದೆ. ಮನೆ ತಕ್ಕ ಹೋಗಿ ಸಾಯಂಕಾಲಕ್ಕೆ ಬರ್ತೀನಿ ಅಂದೇವಳೆ. ಸ್ವೀಟ್ ಪಾಟು ತರ್ಲಿಲ್ವೇ ನೀನು?
ತಂದಿದ್ದೀನಮ್ಮ, ಕವಿತನ ಬ್ಯಾಗಲ್ಲೈತೆ. ಹಾಂ, ಎಲ್ರಿಗೂ ಕೊಡು ಅಂತ ಹೇಳಿದ್ದೀನಿ. ನಂದಿನಿ ಬಂದಮೇಲೆ ಕೊಡು, ಅವಳೇ ಎಲ್ಲರಿಗೂ ಕೊಡ್ತಾಳೆ. ಹ್ಞೂ ಸರಿ, ನಾನು ಅಲ್ಲಿ ತಗೋಬತ್ತೀನಿ.
ಅಯ್ಯೋ ಇರೋ, ಟೀ ಕುಡಿತೀನಿ ಅಂದಲ್ಲ, ಮಾಡ್ಕೊ ಬರ್ತೀನಿ ಇರು ಒಂದ್ ಐದು ನಿಮಿಷ, ಕುಡಿದು ಹೋಗುವಂತೆ. ಕುತ್ಕೋ ಬಾ ಇಲ್ಲಿ.
ಸರಿ ಅಮ್ಮ, ಆಯಿತು, ಬೇಗ ಕಾಸ್ಕೊಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.